ಎಸ್, ಮುಂದಿನ ಸಾಧಕಿಯ ಸಾಲಿಗೆ ಹೋಗೋಣ. ಅಪ್ರತಿಮ ಸಾಧನೆಯ ಮೂಲಕ ಬೇರೆಯವರಿಗೆ ಸ್ಫೂರ್ತಿಯಾಗೋದು ಒಂದು ಕಡೆಯಾದರೆ, ತಾವು ಗಳಿಸಿದ ಪಾಂಡಿತ್ಯವನ್ನ ಬೇರೆಯವರಿಗೆ ಕಲಿಸೋ ಮೂಲಕ ಅವರ ಬದುಕಿನಲ್ಲಿ ಬೆಳಕಾಗೋದು ಮಗದೊಂದು ಕಡೆಯಲ್ಲಿ. ಅದೇ ಹಾದಿಯಲ್ಲಿ ಹೋಗ್ತಾರೆ ನಮ್ಮ Padma Manjunath ಅವರು. ಕಲೆ ಸಾಹಿತ್ಯದ ಮೂಲಕ ಸಮಾಜ ಸೇವೆ ಮಾಡ್ತಾ ಇರುವ Padma Manjunath ಅವರ ಅಪರೂಪದ ಸಾಧನೆಯ ಕುರಿತಾದ ಕಿರುಪರಿಚಯ ವಿಟಿ ಪ್ಲೀಸ್.
Padma Manjunath 30 ವರ್ಷಗಳಿಂದ ಅದ್ಭುತ ಕಸೂತಿ ಕೆಲಸ, ಪೇಂಟಿಂಗ್, ಕೌದಿ ಕಲೆ, ಬೊಂಬೆಗಳ ತಯಾರಿಕೆ, ಹಸಿ ಚಿತ್ತಾರ, ವರ್ಲಿ ಪೇಂಟಿಂಗ್, ರಂಗೋಲಿ ಕಲೆ ಹೀಗೆ ನಾನಾ ಪ್ರಕಾರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲಾ ಕಲೆಗಳನ್ನ ನೋಡಿ ಕಲ್ತ್ಕೊಂಡಿರುವ ಪದ್ಮ ಈ ಸೃಜನಾತ್ಮಕ ಕಲೆಯನ್ನ ಇತರೆ ಮಹಿಳೆಯರಿಗೂ ಉಚಿತವಾಗಿ ಕಲಿಸಿ ಅವರು ಸ್ವಾವಲಂಬಿ ಜೀವನ ನಡೆಸುವಂತೆ ಮಾಡಿದ್ದಾರೆ. ಲಲಿತ ಸಹಸ್ರನಾಮವನ್ನ ರೇಷ್ಮೆ ಸೀರೆಯ ಮೇಲೆ ಸ್ಟಿಚ್ ಮಾಡಿಸಿ ಅದಕ್ಕೆ ಮುತ್ತು ಹವಳ ನವರತ್ನಗಳಿಂದ ಅಲಂಕರಿಸಿ ಫ್ರೇಮ್ ಹಾಕಿ ಶೃಂಗೇರಿ ಮಠಕ್ಕೆ ಅರ್ಪಿಸಿದ್ದಾರೆ. ಅಲ್ಲದೆ ಲಕ್ಷ್ಮೀ ಅಷ್ಟೋತ್ತರ, ರಾಘವೇಂದ್ರ ಅಷ್ಟೋತ್ತರ, ಶಾರದಾ ಅಷ್ಟೋತ್ತರ ಹೀಗೆ ರೇಷ್ಮೆ ವಸ್ತ್ರದ ಮೇಲೆ ಪಡಿಮುಡಿಸಿ ವಿವಿಧ ದೇಗುಲಕ್ಕೆ ನೀಡಿದ್ದಾರೆ. ಶ್ರೀರಾಮ ಅಷ್ಟೋತ್ತರವನ್ನ ಅಯೋಧ್ಯೆಗೆ ನೀಡಿದ ಹೆಗ್ಗಳಿಕೆಯೂ ಇವರದು. ಇವರ ಅಪರೂಪದ ಸಾಧನೆಗೆ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿದೆ. ನಶಿಸಿ ಹೋಗುವ ಕಲಾ ಪ್ರಕಾರಗಳಲ್ಲಿ ತೊಡಗಿ ಅದನ್ನ ಬೇರೆಯವರಿಗೂ ತಲುಪಿಸುವ ಈ ಅಪರೂಪದ ಸಾಧಕಿಗೆ Public TV Nari Narayani ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಹೆಮ್ಮೆ ಪಡ್ತಿದೆ.
ಅಪ್ರತಿಮ ಸಾಧಕಿ Padma Manjunath ಅವರನ್ನ ವೇದಿಕೆ ಮೇಲೆ ಜೋರಾದ ಚಪ್ಪಾಳಿಯೊಂದಿಗೆ ಬರಮಾಡಿಕೊಳ್ಳೋಣ. ಈ ಮೂಲಕ Nari Narayani ಪ್ರಶಸ್ತಿಯನ್ನ ನೀಡಿ ಅವರಿಗೆ ಗೌರವಿಸೋಣ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಸ್ಟೇಜಲ್ಲಿ ನಾನು ಕೂತಿದ್ದೀನಿ ಅಂತಂದರೆ ನನ್ನ ಮಗನೇ ಕಾರಣ. ಅವನು ಹೇಳ್ತಾ ಇದ್ದ, ಸಾಧನೆನೇ ಬದುಕು, ಸಾಧಿಸು ಅಂತಂದ್ಬಿಟ್ಟು, ನಿನ್ನ ಕಲೆಯಿಂದನೇ ಏನಾದ್ರು ಒಳ್ಳೆ ಕೆಲಸಗಳನ್ನು ಮಾಡು ಅಂತಂದ್ಬಿಟ್ಟು ಅಂತಂದು, ಉಳಿಯೋ ಅಂಥ ಕೆಲಸಗಳನ್ನು ಮಾಡು ಅಂತ ಹೇಳ್ತಾ ಇದ್ದ. ನನಗೆ ಪ್ರೇರಕ ನಮ್ಮ ಮನೆಯವರು ಎಲ್ಲ ನನ್ನ ಕಲೆಗೆ ಪೂರಕವಾಗಿ ನಿಂತಿದ್ದಾರೆ. ನಂದು ಸ್ವಲ್ಪ ಮೈಸೂರು ಸಾಂಪ್ರದಾಯಿಕ ಕಲೆನಲ್ಲಿ ಸ್ವಲ್ಪ ಇದು ಮಾಡಿಕೊಂಡೆ. ಅದ್ರ ನಂತರ ಅದು
ನಿಮಗೆ ಎಲ್ಲಿಂದ ಬಂತದು? ಅಜ್ಜಿಯಿಂದ?
ಅಜ್ಜಿ ಮನೇಲಿ ಪ್ರೋತ್ಸಾಹ ಸಿಕ್ತು ಕಲೆ ಇದು ಮಾಡಲಿಕ್ಕೆ, ಹಾಗಾಗಿ ಅದನ್ನು ರೂಢಿಸ್ಕೊಂಡು ಬಂದೆ. ಕಲೆನೇ ಉಸಿರಾಗಿ ಇಟ್ಕೊಂಡಿದ್ದೀನಿ ಅಷ್ಟೆ.
ಆಯಿತು. ಸೊ ಇನ್ನೊಂದು classic case of success. Let's give her a big applause ಒಂದು.